ರಾಜ್ಯ BJPಯಲ್ಲಿ ಇನ್ನೂ ಆರಿಲ್ಲ ಕಿಚ್ಚು, ಅವಕಾಶಕ್ಕಾಗಿ ಕಾದು ಕೂತ Yatnal ಬಣ. ಹೆಲ್ಪ್ಲೆಸ್ ಆಯ್ತಾ BJP ಹೈಕಮಾಂಡ್? ರಾಜ್ಯ BJPಯಲ್ಲಿ ಇನ್ನೂ ಆರಿಲ್ಲ ಕಿಚ್ಚು, ಬಣ ಬಡಿದಾಟ ಬೂದಿ ಮುಚ್ಚಿದ ಕೆಂಡದಂತಿದೆ. ಯತ್ನಾಳ್ ಮತ್ತು BY Vijayendra ಬಣಗಳ ನಡುವೆ ಯಾರು ನಾವೇ ಗೆದ್ವಿ ಅಂತ ಬೀಗು ಹಂಗಿಲ್ಲ. ಯಾಕಂದ್ರೆ ಇಲ್ಲಿ ಯಾರು ಗೆದ್ದಿಲ್ಲ, ಯಾರು ಸೋತಿಲ್ಲ. ಯತ್ನಾಳ್ ಬಣ ಅವಕಾಶಕ್ಕಾಗಿ ಕಾದು ಕೂತಿದೆ. ತಿರುಗಿ ಬಿದ್ದು ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಡೋಕೆ ಭರ್ಜರಿ ಸಿದ್ಧತೆ ಮಾಡಿಕೊಂಡಿದೆ. ಹಾಗಾದ್ರೆ BJP ಹೈಕಮಾಂಡ್ ಹೆಲ್ಪ್ಲೆಸ್ ಆಯ್ತಾ? ಏನಿದು ರಾಜ್ಯ BJPಯಲ್ಲಿ ಶುರುವಾಗಿರೋ ಹೊಸ ಕದನ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJPಯಲ್ಲಿ ಬಣ ಬಡಿದಾಟ ಮತ್ತೊಂದು ಹಂತಕ್ಕೆ ತಲುಪಿದೆ. ಇಷ್ಟು ದಿನ ಬರೀ ಮಾತಿನ ವಾಗ್ದಾಳಿ, ಹೈಕಮಾಂಡ್ಗೆ ದೂರು ಕೊಡುವವರೆಗೂ ಮಾತ್ರ ಇದ್ದ ಈ ಜಟಾಪಟಿ ಈಗ ಬೇರೆಯದ್ದೇ ರೂಪ ಪಡ್ಕೊಂಡಿದೆ. ಅದುವೇ ಜಾತಿ, ಸಮುದಾಯ ಮತ್ತು ಧರ್ಮದ ಹೆಸರಿನಲ್ಲಿ ಪರಸ್ಪರ ದಂಗಲ್ ನಡೆಸೋಕೆ ನಿಂತಿರೋದು. ಹೌದು ವೀಕ್ಷಕರೇ, ಒಂದೆಡೆ ಮಾರ್ಚ್ ಹದಿನೈದರೊಳಗೆ ರಾಜ್ಯಾದ್ಯಂತ ವೀರಶೈವ ಲಿಂಗಾಯತರನ್ನ ಸೇರಿಸಿ ಸಮಾವೇಶ ಮಾಡ್ತೇವೆ ಅಂತೇಳಿ BY Vijayendra ಟೀಮ್ ಸಜ್ಜಾಗಿದೆ. ಮತ್ತೊಂದೆಡೆ ಇದಕ್ಕೆ ಕೌಂಟರ್ ಎನ್ನುವಂತೆ ಯತ್ನಾಳ್ ಟೀಮ್ ಹಿಂದೂ ಸಮಾವೇಶ ಮಾಡ್ತೇವೆ ಅಂತೇಳಿ ಸಮರ ಸಾರಿದೆ. ಆ ಮೂಲಕ BY Vijayendra ಹಾಗೂ Basanagouda Patil Yatnal ಬಣಗಳ ನಡುವಿನ ಬಡಿದಾಟ ಮತ್ತಷ್ಟು ತಾರಕಕ್ಕೇರೋದು ಖಚಿತ ನಿಶ್ಚಿತವಾಗಿದೆ. ಯತ್ನಾಳ್ ಬಣಕ್ಕೆ ಸಂದೇಶ ರವಾನೆ. ಅಸಲಿಗೆ ಮಾಜಿ ಸಿಎಂ bsyediyurappa ಹೆಸರಿನಲ್ಲಿ ಸಮಾವೇಶ ಮಾಡ್ತೇವೆ ಅಂತೇಳಿ ಮುಂದಾಗಿದ್ದ ರೇಣುಕಾಚಾರ್ಯಗೆ BY Vijayendra ಸೂಚನೆ ಕೊಟ್ಟಿದ್ದಾರೆ. ಯಾವ ಸಮಾವೇಶ ಸಭೆ ಮಾಡೋದು ಬೇಡ, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತೇಳಿ ತಂದೆ ಮಗ ಸೂಚನೆ ನೀಡಿದ್ದಾರೆ. ಆದ್ರೆ ಇದೀಗ ಎಂಪಿ ರೇಣುಕಾಚಾರ್ಯ Veerashaiva Lingayat ಒಗ್ಗಟ್ಟಿಗೆ ಮೇ ಹದಿನೈದರೊಳಗೆ ಸಮಾವೇಶ ಮಾಡಿಯೇ ತೀರುತ್ತೇವೆ, ಯಾರಿಗೂ ಹೆದರೋದಿಲ್ಲ, ಬಗ್ಗೋದಿಲ್ಲ ಅಂತೇಳಿ ಯತ್ನಾಳ್ ಬಣಕ್ಕೆ ಸಂದೇಶ ರವಾನೆ ಮಾಡಿದ್ದಾರೆ. ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ, ದಾವಣಗೆರೆಯಲ್ಲಿ Veerashaiva Lingayat ಮಹಾಸಂಗಮ ಸಮಾವೇಶ ನಡೆಯಲಿದ್ದು, ಈ ಮಹಾಸಂಗಮದಲ್ಲಿ ಕನಿಷ್ಠ ಐದು ಲಕ್ಷ ಜನ ಸೇರಲಿದ್ದಾರೆ. ಈ ಸಮಾವೇಶ ನಡೆಸದಂತೆ ಯಡಿಯೂರಪ್ಪ Vijayendra ಹೇಳಿದ್ದಾರೆ. ಆದ್ರೆ ನಾವು ಮಹಾಸಂಗಮ ಸಮಾವೇಶ ಮಾಡೇ ಮಾಡ್ತೇವೆ. ಈಗಾಗಲೇ ರಾಜ್ಯದ ಹದಿನೇಳು ಜಿಲ್ಲೆಗಳಲ್ಲಿ ಪೂರ್ವ ಸಿದ್ಧತಾ ಸಭೆ ನಡೆಸಿದ್ದೇವೆ. ದಾವಣಗೆರೆಯಲ್ಲಿ ಮೇ ತಿಂಗಳಲ್ಲಿ ಬೃಹತ್ ಸಮಾವೇಶ ಮಾಡ್ತೇವೆ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ರಾಜ್ಯದಲ್ಲಿ ಲಿಂಗಾಯತ ಸಮುದಾಯದ ಹತ್ತೊಂಬತ್ತು ಜನರು ಸಿಎಂ ಆಗಿದ್ದಾರೆ. ಅದರಲ್ಲಿ ಬಿಎಸ್ ಯಡಿಯೂರಪ್ಪನವರಿಗೆ ಕೆಲವರು ಕಿರುಕುಳ ಕೊಟ್ಟರು. ಯಡಿಯೂರಪ್ಪ ಲಿಂಗಾಯತ ನಾಯಕನೇ ಅಲ್ಲ, ಸಮಾವೇಶದ ಮೂಲಕ ಸ್ಪಷ್ಟ ಸಂದೇಶ ಕೊಡುತ್ತೇವೆ ಅಂದಿರುವ ಯತ್ನಾಳ್ಗೆ ಎಂಪಿ ರೇಣುಕಾಚಾರ್ಯ ತಿರುಗೇಟನ್ನ ಕೊಟ್ಟಿದ್ದಾರೆ. ದುಷ್ಟ ಶಕ್ತಿಗಳು ನಮ್ಮನ್ನ ಒಡೆಯೋಕ್ಕಾಗೋದಿಲ್ಲ, Veerashaiva Lingayat ಒಳಪಂಗಡಗಳನ್ನ ಒಗ್ಗೂಡಿಸಿ ದಾವಣಗೆರೆಯಲ್ಲಿ ಮಹಾಸಂಗಮ ಮಾಡುತ್ತೇವೆ ಎಂದಿದ್ದಾರೆ. Vijayendra ಬಣಕ್ಕೆ ಯತ್ನಾಳ್ ಟೀಂ ಪ್ರತಿ ಸವಾಲ್. ಇನ್ನ BY Vijayendra ಬಣದ ಸಮಾವೇಶದ ಸವಾಲ್ಗೆ ಯತ್ನಾಳ್ ಬಣ ಸಹ ಪ್ರತಿ ಸವಾಲ್ ಹಾಕಿದೆ. ಐದು ಲಕ್ಷ ಜನರನ್ನ ಸೇರಿಸಿ ಮಹಾಸಂಗಮ ಮಾಡುತ್ತೇವೆ ಅಂದಿದ್ದಾರೆ. ನಾವು ಯಡಿಯೂರಪ್ಪನವರಿಗೆ ಜೈಕಾರ ಹಾಕೋದಿಲ್ಲ. ದಾವಣಗೆರೆಯಲ್ಲಿ Vijayendra ಬಣದ ಸಮಾವೇಶ ಮುಗಿದ ಒಂದು ವಾರದಲ್ಲೇ ನಾವು ಸಮಾವೇಶ ಮಾಡುತ್ತೇವೆ ಅಂತೇಳಿ ಯತ್ನಾಳ್ ಸವಾಲ್ ಹಾಕಿದ್ದಾರೆ. ಇದಕ್ಕೆ ಪೂರಕವೆಂಬಂತೆ ಯತ್ನಾಳ್ ಗ್ರೂಪ್ನ ಶಾಸಕ ಬಿಪಿ ಹರೀಶ್ ಹಿಂದೂ ಸಮಾವೇಶದ ಬಗ್ಗೆ ಸ್ಪಷ್ಟ ಚಿತ್ರಣ ಕೊಟ್ಟಿದ್ದಾರೆ.
ಆ ಮೂಲಕ BJPಯಲ್ಲಿ ಮತ್ತೆ ಸಂಘರ್ಷ ಶುರುವಾಗಿದ್ದು, ಹೈಕಮಾಂಡ್ ಮಾತ್ರ ಮೌನಕ್ಕೆ ಶರಣಾಗಿರೋದು ಅಚ್ಚರಿಗೆ ಕಾರಣವಾಗಿದೆ. ಹಾಗಾದ್ರೆ BJP high command Karnataka BJP ಸಮಸ್ಯೆ ವಿಚಾರದಲ್ಲಿ ಹೆಲ್ಪ್ಲೆಸ್ ಆಗಿದೆಯಾ? ಈ ಎರಡು ಬಣಗಳ ನಡುವಿನ ಬಡಿದಾಟದಲ್ಲಿ BJP ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಸೋತು ಸುಣ್ಣವಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.